ಸ್ನೇಹಿತರೆ ನಮಸ್ಕಾರ, ನಾನು Jayaprakash Nagathihalli, mentor, author and social media influencer. ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಗಮನಿಸಿರ್ತೀರಿ. ಗಮನಿಸಲಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ Jayaprakash Nagathihalli ಹಾಗೂ ಟ್ರಾನ್ಸ್ಫಾರ್ಮೇಷನ್ ಅನ್ಲಿಮಿಟೆಡ್ನ ಸಬ್ಸ್ಕ್ರೈಬ್ ಈಗಲೇ ಮಾಡಿ. ಈ ವಿಡಿಯೋನಲ್ಲಿ ಒಂದು ವಿಶೇಷವಾದ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ರಾಜಕಾರಣಿಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ರಾಜಕಾರಣಿಗಳಿಗೆ speakingskills, ಭಾಷಣ ಕೌಶಲ್ಯ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಹಾಗಾದ್ರೆ ಶೀರ್ಷಿಕೆ ಹೀಗೆ ಕೊಟ್ಟಿದ್ದೇನೆ, ರಾಜಕಾರಣಿಗಳಿಗೆ ಭಾಷಣ ಭೂಷಣವೂ ಹೌದು. ಹೇಗನ್ನಿಸ್ತು ಟೈಟ್ಲು? ಕಾಮೆಂಟ್ ಮಾಡಿ. ಓಕೆ, ರಾಜಕಾರಣಿಗಳು ನಮ್ಮ ದೇಶವನ್ನ, ರಾಜ್ಯವನ್ನ, ಜಿಲ್ಲೆಯನ್ನ, ಗ್ರಾಮದ ಮಟ್ಟದಲ್ಲಿಯೂ ಕೂಡ ಆಳ್ತಾ ಇರುವಂತಹ ವ್ಯಕ್ತಿಗಳು. ಆ ರಾಜಕಾರಣಿಗಳ ಆಗುವ ಹಂತದಲ್ಲಿ ಹೆಚ್ಚಿನ ಜನರಿಗೆ ಸಭಾಕಂಪನ ಕಾಡ್ತದೆ. ಏನಂತೀರಿ, ಹೌದಾ ಇಲ್ವಾ? ಎಸ್ ಆರ್ ನೋ ಟೈಪ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ. ಮಾಡಿದ್ರಿ, ಗೊತ್ತಾಯ್ತಲ್ಲ ನಿಮಗೆ? ಎಲ್ರಿಗೂ ಕಾಡ್ತದೆ. ಆದರೆ ರಾಜಕಾರಣಿಗಳ ಬಹುತೇಕ ಹೊಸ್ದಾಗಿ ಎಂಟ್ರಾಗೋರ್ಗೆ ವೇದಿಕೆ ಮೇಲೆ ನಿಂತು ಮಾತನಾಡೋದು ಹೇಗೆ, ಜನರ ಎಷ್ಟೊಂದು ಜನರನ್ನ ನಾವು ಎದುರಿಸ್ಬೇಕು, ಅವ್ರ ಜೊತೆ ಎಲ್ಲ ಮಾತಾಡಬೇಕು, ಹೇಗೆ ನಾವು ಮಾತಾಡಬೇಕು, ಈ ಥರದ್ದೆಲ್ಲ ಆರಂಭ ಆಗ್ತದೆ. ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು, nobody nobody is a born speaker. ಜನ್ಮತಃ ಯಾರೂ ಭಾಷಣಕಾರರಲ್ಲ. ಭಾಷಣ ಕಲಿಯಬಹುದಾದ ವಿದ್ಯೆ, ಕಲಿಯಬಹುದಾದ ಕೌಶಲ್ಯ. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳೋಣ. That means what? ಯಾಕೆ ವಿಡಿಯೋ ಮಾಡ್ತಾ ಇದ್ದೇನೆ ನಾನು? ಸುಮಾರು ಜನ ಎಮ್ ಎಲ್ ಎಗಳು, ಆ್ಯಂಕರ್ಸು, ಎಂಟರ್ಪ್ರಿನರ್ಸು, ಬಿಸ್ನೆಸ್ ಓನರ್ಸು, ಬೇರೆ ಬೇರೆ ಫೀಲ್ಡ್ನ ಅಚೀವರ್ಸ್ಗಳ ಜೊತೆ ಮೆಂಟರಿಂಗ್, ಆ ಮೆಂಟರಿಂಗ್ ಪ್ರಾಸೆಸ್, ಮಾರ್ಗದರ್ಶನದ ಒಂದು ಪ್ರಕ್ರಿಯೆಯಲ್ಲಿ ಆರಂಭಿಕ ಹಂತದಲ್ಲಿ ಭಾಷಣ ಕೌಶಲ್ಯವನ್ನು ಮುಖ್ಯವಾದ ಒಂದು ಫೌಂಡೇಶನ್ ಆಗಿ ಇಟ್ಕೊಂಡು ಓವರಾಲ್ ಕಮ್ಯುನಿಕೇಷನ್ನ ಗೈಡ್ ಮಾಡ್ತಾ ಗೈಡ್ ಮಾಡ್ತಾ ಮೋಟಿವೇಶನ್ ಮಾಡ್ತಾ ಟ್ರಾನ್ಸ್ಫಾರ್ಮೇಷನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಇಪ್ಪತ್ತೈದು ವರ್ಷಗಳಿಂದ ಈ ಫೀಲ್ಡಲ್ಲಿರುವ ಒಬ್ಬ ವ್ಯಕ್ತಿ. ನನಗೆ ತಿಳಿದಿರುವ ಹಾಗೆ ನನ್ನ ಅನುಭವದ ಆಧಾರದ ಮೇಲೆ ಯಾರು ಈ ಕಾಂಬಿನೇಷನಲ್ಲಿ, ಅಂದರೆ T V host, author, best selling author ಕೂಡ ನಾನು, ನನ್ನ ಪುಸ್ತಕಗಳು ತುಂಬ ಎಡಿಷನ್ಸ್ ಕೂಡ ಆಗಿದೆ, ಸಪ್ನಾ ಬುಕ್ ಹೌಸ್ನಲ್ಲಿ ಲಭ್ಯ ಇದೆ ಅಥವಾ ಸಪ್ನಾ ಆನ್ಲೈನ್ ಡಾಟ್ ಕಾಮ್ನಲ್ಲಿ ಲಭ್ಯ ಇರುತ್ತೆ, ನೀವು ಗಮನಿಸ್ಬೋದು. ಜೊತೆಗೆ ನಾನು ನುಡಿಗನ್ನಡಿ ಅನ್ನೋ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದೇನೆ. ಆ ನುಡಿಗನ್ನಡಿ ಪುಸ್ತಕ ಕೂಡ ತುಂಬ ಜನರಿಗೆ ಮಾರ್ಗದರ್ಶನ ನೀಡಿದೆ. ಎಷ್ಟೊಂದು ಜನ ಎಮ್ ಎಲ್ ಎಗಳಾಗಬೇಕು ಅಂತ ಇರೋರು ಆ ಪುಸ್ತಕ ನೋಡ್ಬಿಟ್ಟು ನಾನು ಹುಡುಕ ನನ್ನ ಹತ್ರ ಹುಡ್ಕೊಂಬಂದು ಗೈಡೆನ್ಸ್ ತೊಗೊಂಡಿದ್ದಾರೆ, ಮೆನ್ಷನ್ ತೊಗೊಂಡಿದ್ದಾರೆ. ಅದು ನನಗೆ ತುಂಬ ಸಂತೋಷವನ್ನು ನೀಡಿದೆ. ಸೊ ಯಾಕೆ ರಾಜಕಾರಣಿಗಳಿಗೆ ಬೇಕಾಗ್ತದೆ ಅಂದರೆ, ಆರಂಭಿಕ ಹಂತದಲ್ಲಿ ಒಂದು ಪುಟ್ಟ ತಂಡವನ್ನು ಕಟ್ಟಿಕೊಂಡು ಎಲೆಕ್ಷನ್ಗೆ ಹೋಗ್ಬೇಕಾಗ್ತದೆ. ಆ ತಂಡವನ್ನು ಯಾವಾಗಲೂ ಒಂದು ಪ್ರೇರಣಾತ್ಮಕವಾದ ಒಂದು ದಿಶೆಯಲ್ಲಿ ಕರ್ಕೊಂಡು ಹೋಗ್ಬೇಕಾಗ್ತಾ ಇರುತ್ತೆ. ಅವ್ರ ಜೊತೆ ಒಳ್ಳೆ ಮಾತುಗಳನ್ನ ಆಡ್ಬೇಕಾಗ್ತದೆ, ಅದಕ್ಕೆ ಅಗತ್ಯ ಇರುತ್ತೆ. ಆಮೇಲೆ ಆ ಇಡೀ ನೀವೇನೋ ಕಾನ್ಸ್ಟಿಟ್ಯೂಯೆನ್ಸಿ ಯಾವ ಏರಿಯಾನಲ್ಲಿ ನಿಂತ್ಕೊಳ್ತೀರಿ, ಆ ಸುತ್ತಮುತ್ತ ಜನರ ಜೊತೆ ಮುಕ್ತವಾಗಿ ಮಾತನಾಡಬೇಕಾಗ್ತದೆ. ಮಾತನಾಡ್ತಾ ಇರೋ ಸಂದರ್ಭದಲ್ಲಿ ಉತ್ತಮವಾದ ಪದಗಳು ನಮಗೆ ಬರಲಿಲ್ಲ ಅಂದರೆ ನಮಗೆ ಭಯ ಆದರೆ ಟೆನ್ಷನ್ ಆಗ್ತದೆ. ಇನ್ನು ಎಲೆಕ್ಷನ್ ಬಂದ್ರಂತೂ ಆ ಎಲೆಕ್ಷನ್ ಕ್ಯಾಂಪೇನಲ್ಲಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಬೇರೆ ಬೇರೆ ಥರನಾದ ಜನರನ್ನ ಉದ್ದೇಶಿಸಿ ಬೇರೆ ಬೇರೆ ಥರನಾದ ವೇದಿಕೆಗಳಲ್ಲಿ ನೀವು ಮಾತಾಡಬೇಕಾಗ್ತದೆ. ಇನ್ನು ಗೆದ್ರಂತೂ ಮುಗೀತು, ನಿಮ್ಮನ್ನೆಲ್ಲ ಎತ್ತಾಡ್ತಾರೆ, ಪಟಾಕಿ ಹೊಡಿತಾರೆ, ವಿಶ್ ಮಾಡ್ತಾರೆ, ಹಾರತುರಾಯಿಗಳಾಗ್ತಾರೆ. ಆ ಸಂದರ್ಭದಲ್ಲೂ ನಿಮ್ಮಿಂದ ಏನೋ ಮಾತನ್ನು ಬಯಸ್ತಾರೆ. ಏನಂತೀರಿ, ಕರೆಕ್ಟ್ ಅಲ್ವಾ? ಆಯಿತು, ಗೆದ್ರಿ, ವಿಧಾನಸೌಧಕ್ಕೂ ಬಂದ್ರಿ ಅಥವಾ ಈಗ ಒಂದು ಜಿಲ್ಲಾ ಪಂಚಾಯತಿಗೆ ಬಂದ್ರಿ, ಅಲ್ಲಿ ಸಭೆಗಳು ನಡೀತದೆ. ಆ ಸಭೆಗಳಲ್ಲಿ ಸೀರಿಯಸ್ ಆಗಿ ನಾವು ವಿಷಯಾಧಾರಿತವಾಗಿ ಮಾತನಾಡಬೇಕಾದ್ರೆ ಆ ಪಾರ್ಲಿಮೆಂಟರಿ ಪ್ರೊಸೀಜರ್ಸ್ನ ಅರ್ಥ ಮಾಡಿಕೊಂಡು ಸಂದರ್ಭೋಚಿತವಾಗಿ ಮಾತನಾಡೋದಿದೆಯಲ್ಲ, ನಿಮ್ಮನ್ನು ಜನ ಗುರುತಿಸೋದು ಆವಾಗ. Okay, for that also you want a speaking skill. ಹಾಗಾದರೆ ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ, ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಉದಾಹರಣೆಗೆ ದಿನಾಚರಣೆಗಳು ಬರ್ತದೆ. ಓಕೆ, ಅದು Mother's Day, Father's Day, Independence Day, Republic Day, Environment Day, ಈ ಥರ ಎಷ್ಟೊಂದು ದಿನಗಳಿದೆ ಅಲ್ಲ. ಆ ಥರ ಲೆಕ್ಕ ಹಾಕ್ತಾ ಹೋದರೆ ದಿನಕ್ಕೊಂದು ಏನೋ ಒಂದು ದಿನಾಚರಣೆ ಇರುತ್ತದೆ. ನಾವು ಆ ದಿನಾಚರಣೆಯ ನೆಪದಲ್ಲಿ ಅದ್ರ ಬಗ್ಗೆ ಚೂರ್ಚೂರು ಮಾತಾಡೋದಕ್ಕೆ ಕಲ್ತ್ಕೊಂಡ್ರೆ ವಾವ್, ಗ್ರೇಟ್ ಫೀಲಿಂಗ್ ಕೊಡ್ತದೆ. ಇನ್ನು ಸರ್ಕಾರಿ ಕಾರ್ಯಕ್ರಮಗಳು ನಡೆಯುತ್ತೆ, ಕನಕದಾಸ ಜಯಂತಿ, ಬಸವ ಜಯಂತಿ, ಬೇರೆ ಬೇರೆ ಜಯಂತಿಗಳು ನಡೀತದೆ. ಆ ಜಯಂತಿಗಳನ್ನು ನಾವು ಅರ್ಥ ಮಾಡಿಕೊಂಡು ಆ ಸಂದರ್ಭದಲ್ಲಿ ಸೂಕ್ತವಾಗಿ ಮಾತನಾಡೋದು ತುಂಬ ಮುಖ್ಯ ಆಗ್ತದೆ. ಇನ್ನು ಸಾಮಾಜಿಕ ಕಾರ್ಯಕ್ರಮಗಳು, ಬೇರೆ ಒಂದು ಹಬ್ಬ ಹರಿದಿನ ನಡೆಯುತ್ತೆ, ಜಾತ್ರೆಗಳು ನಡೀತದೆ, ಜನರ ಜೊತೆ ಬೆರಿಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಹೇಗೆ ಮಾತನಾಡಬೇಕು. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮ, ಅದೊಂದು ಹಾಸ್ಯ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಕೋಲಾಟದ ಕಾರ್ಯಕ್ರಮ, ಅಲ್ಲೂ ನಿಮ್ಗೊಂದು ವೇದಿಕೆ ಕ್ರಿಯೇಟ್ ಆಗುತ್ತೆ. ಕ್ರೀಡಾ ಕಾರ್ಯಕ್ರಮಗಳಿರ್ತದೆ, ಅಲ್ಲೊಂದು ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು. ಸಿ ಆಯಾ ಸಂದರ್ಭಕ್ಕೆ ನಾವು ಮಾತನಾಡಬೇಕಾಗ್ತದೆ. Then educational programmes, ಈಗ ಶಾಲೆ ಕರೀತಾರೆ, ಕಾಲೇಜುಗಳಿಗೆ ಕರೀತಾರೆ, ಮಾಸ್ಟರ್ ಡಿಗ್ರಿ ಅಥವಾ ಯೂನಿವರ್ಸಿಟಿಗೆ ಕರೀತಾರೆ. ಆ ಸಂದರ್ಭದಲ್ಲಿ ನೀವು ಮಾತಾಡ್ಬೇಕಾದ್ರೆ ಮತ್ತಷ್ಟು ಪ್ರಬುದ್ಧವಾಗಿ ಮಾತನಾಡಬೇಕಾಗ್ತದೆ. ಜನ ನಿಮ್ಮನ್ನು ಗರ್ತಿಸ್ತಾ ಗಮನಿಸ್ತಾ ಇರ್ತಾರೆ, ಮಾಧ್ಯಮದವರು ನಿಮ್ಮನ್ನು ಗಮನಿಸ್ತಾ ಇರ್ತಾರೆ, ಪತ್ರಿಕಾ ಮಾಧ್ಯಮದವರಾಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮದವರು ನಿಮ್ಮನ್ನು ಗಮನಿಸ್ತಾ ಇರ್ತಾರೆ. ಎಲ್ಲದಕ್ಕೂ ಸಿದ್ಧ ಆಗಿರ್ಬೇಕಲ್ವಾ? ಒಂದು ಟಿ ವಿನಲ್ಲಿ ಕರೆದು ಅವ್ರ ಪ್ರಶ್ನೆ ಕೇಳಿದ್ರೆ ಸರಿಯಾಗಿ ಉತ್ತರ ಹೇಳೋ ಹಾಗಿರ್ಬೇಕಲ್ವಾ? ನಿಮ್ಮನ್ನು ನೀವು ಚೆನ್ನಾಗಿ ಪರಿಚಯ ಮಾಡಿಕೊಡ್ಬೇಕಲ್ವಾ? ಇದೆಲ್ಲ ತುಂಬ ಮುಖ್ಯ ಆಗ್ತದೆ. ಆತ್ಮೀಯರೇ, ನನ್ನ ಆ ಅನುಭವದ ಆಧಾರದ ಮೇಲೆ ಬಿಸ್ನೆಸ್ ಟೈಕಾನ್ಸು, ಆ್ಯಂಕರ್ಸು, ಎಮ್ ಎಲ್ ಎಸ್ಗಳಿಗೆ ಗೈಡೆನ್ಸ್ ಮಾಡಿದ ಆಧಾರದ ಮೇಲೆ ನಾನು ಒನ್ ಟು ಒನ್ ಮೆಂಟ್ರಿಂಗ್ ಸೆಷನ್ಸ್ನ ಈಗ ಒಂದು ಸೆಷನ್ ಅಥವಾ ಒಂದು ದಿನ ಅಂತ ನಾನು ಎಂಗೇಜ್ ಆಗ್ತಾ ಇದ್ದೇನೆ. ಆ ಒಂದು ದಿನದಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ, ಸರ್ ನಮ್ಗೆ ಒಂದು ದಿನ ಅಲ್ಲ, ಮೂರು ದಿನ ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಎಂಗೇಜ್ ಮಾಡಿದ್ದೀನಿ. ನಾನು ಅವ್ರಿಗೆ ಗೈಡೆನ್ಸ್ ಕೊಡ್ತಾ ಇರ್ತೇನೆ. ನನ್ನ ಗೈಡೆನ್ಸ್ ಮೂಲಕ ಹಲವಾರು ಜನ ಬೆಳೀತಾ ಇದ್ದಾರೆ. ಆನ್ಲೈನ್ ಆ್ಯಂಡ್ ಆಫ್ಲೈನ್ ಕಾಂಬಿನೇಷನ್ ಮೇಲೂ ಕೂಡ ಗೈಡ್ ಮಾಡ್ತಾ ಇದ್ದೇನೆ.
ಫುಲ್ ಡೇ ವರ್ಕ್ಶಾಪ್ಗಳ ಮಾದರಿಯಲ್ಲಿಯೂ ಕೂಡ ಒನ್ ಟು ಒನ್ ಗೈಡೆನ್ಸು ಮಾಡ್ತಾ ಇದ್ದೇನೆ. ಯಾಕೆಂದರೆ ನನ್ನ ಸಮಯಕ್ಕೆ, ನನ್ನ ಅನುಭವದ ಆಧಾರದ ಮೇಲೆ ನನ್ನ ಕರೆಕ್ಷನ್ಸ್ ಮಾಡಬೇಕಾಗ್ತದೆ, ಅದಕ್ಕೆಲ್ಲ ಸಿದ್ಧರಾಗಿರ್ಬೇಕಾಗ್ತದೆ. ಜೊತೆಗೆ ಫಿಫ್ಟಿ ಪರ್ಸೆಂಟ್ ನಾವು ಹೇಳ್ಕೊಡ್ಬೋದು, ಇನ್ ಫಿಫ್ಟಿ ಪರ್ಸೆಂಟ್ ನೀವು ಕಲೀಲೇಬೇಕು. ನನಗಂತೂ ನಂಬಿಕೆ ಇದೆ, I believe you are a winner, you will win. ನೀವು ಗೆಲ್ಲೇಬೇಕು, ನನ್ನ ಹತ್ರ ಬಂದವರು ಗೆಲ್ಲೇಬೇಕು. ಆ ಒಂದು ರೀತಿಯಲ್ಲಿ ಸಿದ್ಧ ಮಾಡೋದಕ್ಕೆ, ಅಣಿಗೊಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಟೋನಿ ಡಂಗಿನವರು ಈ ಒಂದು ಮಾತು ಹೇಳಿದ್ದಾರೆ, the personal one to one aspect of mentoring is something our society desperately needs. ಈ ನಮ್ಮ ಸಮಾಜಕ್ಕೆ ಒನ್ ಟು ಒನ್ ಮೆಂಟರಿಂಗ್ ಅನ್ನುವಂಥದ್ದು ತುಂಬ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಆ ಒಂದು ಗ್ಯಾಪ್ನ ನಾನು ಫಿಲಪ್ ಮಾಡಕ್ ನೋಡ್ತಾ ಇದ್ದೇನೆ. ನಿಮಗೂ ಗೊತ್ತಿರಲಿ, ಅಮೇರಿಕದಂಥ ರಾಷ್ಟ್ರದಲ್ಲಿ ಕೇವಲ ಒಂದು ಪರ್ಸೆಂಟ್ ಜನ ಮೆಂಟರಿಂಗ್ ಪ್ರಾಸೆಸ್ಗೆ ಒಳಗಾಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಂತೂ ಇತ್ತೀಚೆಗೆ ಆರಂಭ ಆಗ್ತಾ ಇದೆ. ಕರ್ನಾಟಕದಲ್ಲಿ ಈ ಒಂದು ಪ್ರಕ್ರಿಯೆ ಹೆಚ್ಚು ಹೆಚ್ಚು ಸಾಗಲಿ ಎನ್ನುವ ದೃಷ್ಟಿಯಲ್ಲಿ ನಾನು ಆರಂಭಿಕ ಹಂತದಲ್ಲಿರುವ ಒಬ್ಬ ವ್ಯಕ್ತಿ ಅಂತ ನಾನು ಗುರುತಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಇಡೀ ಕರ್ನಾಟಕದಲ್ಲಿ ಮೆಂಟರಿಂಗ್ ಮಾರ್ಗದರ್ಶನವನ್ನೇ, mentoring is a process of so many things. ಇದರೊಳಗೆ ಟೀಚಿಂಗ್ ಇರ್ತದೆ, ಕೌನ್ಸಿಲಿಂಗ್ ಇರ್ತದೆ, ಕನ್ಸಲ್ಟಿಂಗ್ ಮಾಡ್ತೇವೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತೇವೆ, training ಆಸ್ಪೆಕ್ಟ್ಸ್ ಇನ್ವಾಲ್ವ್ ಆಗುತ್ತೆ, ಕೋಚಿಂಗ್ ಆಸ್ಪೆಕ್ಟ್ಸ್ ಇನ್ವಾಲ್ವ್ ಆಗುತ್ತೆ. ಇವೆಲ್ಲವನ್ನ ಸಂದರ್ಭೋಚಿತವಾಗಿ ನಮ್ಮ ಅನುಭವವನ್ನು, ಜ್ಞಾನವನ್ನು, ಸಂಶೋಧನೆಯನ್ನು ನಿಮಗಳಿಗೆ ನಾವು ನೀಡ್ತಾ ಹೋಗ್ತಾ ಇರ್ತೇವೆ. ಈ ಸ್ಕೇಲಿಂಗ್ ಅಪ್ ಆಗಬೇಕು. ನಾವು ಏನಾಗುತ್ತೆ, ಆರಂಭಿಕ ಹಂತದಲ್ಲಿ ಸ್ಟ್ರಗಲ್ ಮಾಡ್ತಾ ಇರ್ತೇವೆ. So we have to live with our dreams and not live with fears. ಹೆಚ್ಚು ಜನ ಸ್ಟೇಜ್ ಫಿಯರ್, ಭಯಗಳೊಂದಿಗೆ ಇರ್ತಾರೆ. ಅಯ್ಯೋ ಎಲೆಕ್ಷನ್ ನಿಂತ್ಕೋಬೇಕಾ ಬೇಡವಾ, ಏನೇನೋ ತೊಳಲಾಟಗಳಿರುತ್ತೆ. ಅವೆಲ್ಲ ಬೇಸಿಕಲಿ ಕ್ಲಿಯರ್ ಆಗ್ತದೆ. ಆಮೇಲೆ ಸರ್ವೈವಲ್, ತೊಳಲಾಟ, ತಡಕಾಟ, ಉಳಿವಿಗಾಗಿ ಹೋರಾಟ, ಇಂಥ ಮನಸ್ಥಿತಿಗೆ the mind set ತುಂಬ ಸ್ಟ್ರಾಂಗ್ ಆಗಿರ್ಬೇಕಾಗ್ತದೆ. We have to understand the power of mind, conscious mind, subconscious mind, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. Then the stability comes, the continuous effort. ದೃಷ್ಟಿ ಬದಲಾದರೆ ದೃಶ್ಯ ಬದಲಾದೀತು. Attitude determines your altitude. ಹಾಗಾದರೆ ಎಂಥ ಮನೋಭಾವವನ್ನು ಒಬ್ಬ ರಾಜಕಾರಣಿ ಗುರುತಿಸ್ಕೋಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. Then come success. So you have to taste the success. ಆ ಸಕ್ಸಸ್ ಹಂತದಲ್ಲಿ ನೀವು ನಿಭಾಯಿಸಬೇಕಾದಂತಹ ರೀತಿ ನೀತಿಗಳನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. Then the scale. So the next level you have to go there, update, upgrade, and the best version of you comes out there. Okay, so ನೀವೊಬ್ಬ ಜನಪ್ರಿಯ ನಾಯಕ ಆಗಬೇಕು, ಯಶಸ್ವಿ ರಾಜಕಾರಣಿ ಆಗಬೇಕು ಅಂತ ನನ್ನ ಒಂದು ಆಶಯ. Mentors helps in changing game plan.
Mentors will give a direction to you. Have a date with your destiny through speakingskills. Uh, J P as a mentor guided so many people, and as a trainer guided around five lakh people so far through offline. As an author, I am a best-selling author of uh, five books, and as a media person, I was a newsreader and uh, interviewed more than two thousand personalities. ಆ ಟೂ ತೌಸಂಡ್ ಸಕ್ಸಸ್ಫುಲ್ ಪೀಪಲ್ನ ನಾನು ಇಂಟರ್ವ್ಯೂ ಮಾಡಿದ್ದೇನೆ. ಆ್ಯಂಡ್ ಈಗ ಸೋಷಿಯಲ್ ಮೀಡಿಯಾ ಪರ್ಸನ್ ಆಗಿ my presence is there at YouTube, Jayaprakash Nagathihalli and Transmission Unlimited YouTube channel. ಲಿಂಕ್ಡ್ಇನ್ನಲ್ಲಿ active ಆಗಿದ್ದೇನೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ನಲ್ಲಿ ನೀವು ನನ್ನ ಲೈಕ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿದ್ದೇನೆ ಆ್ಯಂಡ್ ಅಫ್ಕೋರ್ಸ್ ಟ್ವಿಟರಲ್ಲೂ ಕೂಡ ಇದ್ದೇನೆ. ಇವಿಷ್ಟು ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಜೊತೆ ಕನೆಕ್ಟ್ ಆಗಿ will get to know. So I am inviting all of you to free consultation. ನಾನು ಇದು ಮೆಂಟರಿಂಗ್ ಪ್ರಾಸೆಸ್ ಆಗಿರೋದ್ರಿಂದ ನಿಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಒಂದು ಫ್ರೀ ಕನ್ಸಲ್ಟೇಷನ್ ಅವಕಾಶ ಮಾಡಿಕೊಡ್ತೇನೆ. ನಮ್ಮ ಕಚೇರಿಗೆ ಬರ್ಬೋದು ಅಥವಾ ಒಂದು some third place or at Zoom we can meet. There we will decide, okay, ನಿಮಗೆ ಎಷ್ಟು ಸೆಷನ್ ಬೇಕಾಗ್ತದೆ, ಎಷ್ಟು ಕ್ಲಾಸ್ ಬೇಕಾಗ್ತದೆ, ಅದನ್ನು ನೋಡಿಕೊಂಡು ರೂಪುರೇಷೆಗಳನ್ನು ನಿರ್ಧರಿಸಲಾಗ್ತದೆ. And you have to call nine double eight six zero eight double one double eight or nine three four one two five nine two six seven or nine six two zero three zero three zero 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 for an appointment. So why to wait? Start now. Live with your dreams and not with your fears. ನಿಮ್ಮ ಕನಸುಗಳೊಂದಿಗೆ ಬದುಕಿ, ನೀವೊಬ್ಬ ನಾಯಕರಾಗಿ, ನೀವೊಬ್ಬ ಯಶಸ್ವಿ ರಾಜಕಾರಣಿಯಾಗಿ ಅಂತ ಹಾರೈಸ್ತೇನೆ. And of course, you all know self investment is the best investment. You cannot have social transformation without individual transformation. ನಿಮ್ಮ ವೈಯಕ್ತಿಕ ಬದಲಾವಣೆ ಆಗದೆ ಸಾಮಾಜಿಕ ಪರಿವರ್ತನೆ ಆಗೋದಿಲ್ಲ ಎನ್ನುವುದು ನನ್ನ ಬಲವಾದ ನಂಬಿಕೆ. ಏನಂತೀರಿ? ನೀವುಗಳು ಕರೆ ಮಾಡ್ತೀರಿ ಎನ್ನುವಂಥದ್ದು ನಂಬಿಕೆ ನನಗಿದೆ. ನಿಜವಾಗಿ ನೀವು ರಾಜಕಾರಣದ ಹಂತದಲ್ಲಿ ಸನ್ನದ್ಧರಾಗ್ತಾ ಇದ್ರೆ, ಎಸ್, you need me. ನಿಮಗೆ ನನ್ನ ಅಗತ್ಯ ಇದೆ. ಈಗಾಗಲೇ ರಾಜಕಾರಣಿಗಳಾಗ್ಬಿಟ್ಟಿದ್ದೀರಿ, ಆದರೂ ನೀವು ವಿಧಾನಸಭೆಯಲ್ಲಿ ಸರಿಯಾಗಿ ಮಾತಾಡ್ತಾ ಇಲ್ಲ ಅಥವಾ ವೇದಿಕೆನಲ್ಲಿ ಚೆನ್ನಾಗಿ ಮಾತಾಡ್ತಾ ಇಲ್ಲ. Contact me, I am here to support you. Okay, so I am waiting for your call. Thank you very much. Bye bye. ನಮಸ್ಕಾರ.